ದೇವ್ರ ವಾಕ್ಯ ಏನ್ ಮಾಡಬೇಡ ಅಂತ ಹೇಳಿದ್ಯೋ ಅದನ್ನ ನಾವು ಮಾಡಿದ್ರೆ ತಪ್ಪದೆ ನಮಗೆ ಭಯಂಕರವಾದ ಕೇಡುಗಳು ಸಂಭವಿಸ್ತವೆ, ಭಯಂಕರವಾದ ಕಷ್ಟಗಳು ಬರ್ತವೆ, ಭಯಂಕರವಾದ ನಷ್ಟಗಳು ಬರ್ತವೆ, ಭಯಂಕರವಾದ ಅವಮಾನಗಳನ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಕಾರಣ ಏನ್ ಗೊತ್ತಾ? ದೇವರು ತನ್ನ ವಾಕ್ಯದ ಮೂಲಕ ಗದರಿಸುವಾಗ, ಎಚ್ಚರಿಸುವಾಗ ಕಿವಿಗೊಡದೆ ಮೂರ್ಖತನವನ್ನೇ ಪ್ರೀತಿಸಿ ಆತನ ಕೂಗನ್ನ ಅಸಡ್ಡೆ ಮಾಡಿದ್ದೇ ಇವೆಲ್ಲವುಗಳಿಗೆ ಕಾರಣ. ಅದಕ್ಕೆ ಜ್ಞಾನೋಕ್ತಿ 1ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತಲ್ವಾ, ಅಯ್ಯೋ ಮೂಢರೇ, ಎಂದಿನ ತನಕ ನೀವು ಮೂಢತನವನ್ನ ಪ್ರೀತಿಸ್ತೀರಿ? ಎಲ್ಲಿನ ತನಕ ಹುಚ್ಚರೇ, ಎಲ್ಲಿನವರೆಗೆ ಈ ಹುಚ್ಚಾಟ ನೀವು ಮಾಡ್ತೀರಿ? ನಾನು ಕೈ ಚಾಚಿ ಕರೀತಾ ಇದ್ದೀನಿ, ಆದ್ರೂ ನೀವು ನನ್ನ ಆಜ್ಞೆಗಳನ್ನ ಧಿಕ್ಕರಿಸಿ ನೀವು ಬದುಕಿದ್ರೆ ತೂಫಾನಿನಂತೆ, ಬಿರುಗಾಳಿಯಂತೆ ಶ್ರಮೆ, ಸಂಕಟ, ಅವಮಾನಗಳು ನಿಮ್ಮ ಜೀವಿತವನ್ನ ಆಕ್ರಮಣ ಮಾಡಿದಾಗ ವಿಪತ್ತಿನಲ್ಲಿ ನಗ್ತಾನಂತೆ. ಈ ದಿನಮಾನಗಳಲ್ಲಿ ಒಂದು ನೆನ್ಪಿಟ್ಕೊಳ್ಳಿ ಪ್ರಿಯರಾದ ದೇವರ ಮಕ್ಕಳೇ, ಎಲ್ಲಿವರೆಗೂ ನಾವು ದೇವರಿಗೆ ಯಥಾರ್ಥವಾಗಿ ಭಯ ಪಡೋದಿಲ್ವೋ, ಎಲ್ಲಿವರೆಗೂ ದೇವರಲ್ಲಿ ನಾವು ಯಥಾರ್ಥವಾಗಿ ನಡ್ಕೊಳ್ಳೋದಿಲ್ವೋ, ಅಲ್ಲಿವರೆಗೂ ನಮ್ಮನ್ನ ಆಕ್ರಮಿಸಿರುವಂತ ಅವಮಾನ, ಕಷ್ಟ, ಮಾನಸಿಕ ಟೆಂಪ್ಟೇಷನ್ನು, ಮಾನಸಿಕ ಒತ್ತಡ ಇವ್ಯಾವು ನಮ್ಮನ್ನ ಬಿಟ್ಟೋಗಲ್ಲ.